ಕಬ್ಬಿಗೆ ₹3,500 ಬೆಂಬಲ ಬೆಲೆ ಘೋಷಣೆ ಮಾಡಬೇಕೆಂದು ಆಗ್ರಹಿಸಿ ಕಳೆದ 8 ದಿನಗಳಿಂದ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ರೈತರು ನಡೆಸುತ್ತಿರುವ ಪ್ರತಿಭಟನೆಗೆ ಗುರುವಾರ Karave Shivramegowda ಬಣದ ಕಾರ್ಯಕರ್ತರು ಚನ್ನಮ್ಮ ವೃತ್ತದಲ್ಲಿ ಕಬ್ಬಿನೊಂದಿಗೆ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಒಂದು ಟನ್ ಕಬ್ಬಿಗೆ ಕೊಡ್ಲೇಬೇಕು, ಕೊಡ್ಲೇಬೇಕು. ಒಂದು ಟನ್ ಕಬ್ಬಿಗೆ ರೈತ ಪರ ಹೋರಾಟಕ್ಕೆ.
ರಾಜ್ಯ ಸರ್ಕಾರ ಕಳೆದ 7-8 ದಿನಗಳಿಂದ ರೈತರು ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಹೋರಾಟ ನಡೆಸಿದ್ದಾರೆ. ಸರ್ಕಾರ ಸೂಕ್ತ ಬೆಂಬಲ ಬೆಲೆಯನ್ನ ಸಂಜೆಯೊಳಗೆ ಘೋಷಣೆ ಮಾಡದೇ ಇದ್ರೆ ಶುಕ್ರವಾರ ಬೆಳಗಾವಿ ಬಂದ್ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಾಗುವುದು ಎಂದು ಮನವಿಯಲ್ಲಿ ಎಚ್ಚರಿಸಿದರು. ಕರವೇ ಜಿಲ್ಲಾಧ್ಯಕ್ಷ ವಾಜಿದ್ ಹಿರೇಕುಡಿ ಮಾತನಾಡಿ, ಬೆಳಗಾವಿ ಜಿಲ್ಲೆಯಲ್ಲಿ 30 ಸಕ್ಕರೆ ಕಾರ್ಖಾನೆಗಳು ರಾಜಕೀಯ ಪಕ್ಷದ ನಾಯಕರ ಒಡೆತನದಲ್ಲಿ ಇವೆ. ಕಳೆದ 7 ದಿನಗಳಿಂದ ಗುರ್ಲಾಪುರ ಕ್ರಾಸ್ನಲ್ಲಿ ರೈತರು ರಸ್ತೆ ಮೇಲೆ ಅಹೋರಾತ್ರಿ ಪ್ರತಿಭಟನೆ ಮಾಡ್ತಿದ್ದಾರೆ. ಅಲ್ಲಿಗೆ ಒಬ್ಬ ಆಡಳಿತ ಪಕ್ಷದ ಒಬ್ಬ ಶಾಸಕ, ಸಚಿವ ಬಂದು ಸಮಸ್ಯೆ ಆಲಿಸುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ರೈತರು ಕಷ್ಟಪಟ್ಟು ಕಬ್ಬು ಬೆಳೆದು ಕಾರ್ಖಾನೆಗಳಿಗೆ ಕಳುಹಿಸಿದರೂ ಒಂದು ದ್ವಿಚಕ್ರ ವಾಹನ ತೆಗೆದುಕೊಳ್ಳಲು ಆಗುವುದಿಲ್ಲ. ಅದೇ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದು ಕಾರ್ಖಾನೆಯಿಂದ ಇಂದು 5 ಕಾರ್ಖಾನೆ ಮಾಡಿದ್ದಾರೆ. ಇದು ರೈತರನ್ನ ಒಡೆದು ಆಳುವ ಮಾರ್ಗವಾಗಿದೆ. ಇದನ್ನ ರೈತರು ಅರ್ಥ ಮಾಡಿಕೊಂಡು ಒಗ್ಗಟ್ಟಿನಿಂದ ಕಬ್ಬು ಕಟಾವು ಮಾಡದೆ ತಾಳ್ಮೆಯಿಂದ ಇರಬೇಕು. ಮತ್ತೆ ಟನ್ಗೆ ₹3,500 ದರ ನೀಡುವವರೆಗೆ ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಇವತ್ತಿಗೆ 8ನೇ ದಿವಸ ರೈತರು ಎಲ್ಲ ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಹೋರಾಟ ಮಾಡ್ತಾ ಇದ್ರು ಕೂಡ ಬೆಳಗಾವಿ ರಾಜಕಾರಣಿಗಳು, ಇಂಥ ರಾಜಕಾರಣಿಗಳನ್ನು ನಾವೆಲ್ಲೂ ನೋಡ್ರಿಕ್ಕಿಲ್ಲ. ಯಾವ ರಾಜಕಾರಣಿ ಒಬ್ಬರ ಬಾಯಿ ಬಿಟ್ಟು ಮಾತಾಡ್ತಾ ಇಲ್ಲ ಅವ್ರ ಬಗ್ಗೆ. ಯಾಕೆ ಸುಮ್ಮನೆ ಕುಂತೀರಿ? ನಿಮ್ಮ ಫ್ಯಾಕ್ಟ್ರಿಗಳು ಬಂದ್ ಮಾಡುವಂತ ಪರಿಸ್ಥಿತಿ ಬರ್ತಿದೆ ನಾಳೆಗೆ. ದಯಮಾಡಿ ಏನು ರೈತರ ಬೇಡಿಕೆ ಇದೆಯಲ್ಲ, 3,500 ರೂಪಾಯಿ ಒಂದು ಟನ್ಗೆ ಕೊಡಕ್ ಆಗ್ತಾ ಇಲ್ಲ ಅಂದ್ರೆ ನೀವು ಯಾಕೆ ಫ್ಯಾಕ್ಟ್ರಿಗಳ ನಡೆಸ್ತಾ ಇದ್ರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬೆಳಗಾವಿ ಉಸ್ತುವಾರಿ ಮಂತ್ರಿಯಾಗಿ ಏನು ಬಾಯಿ ಬಿಡ್ತಾ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉಸ್ತುವಾರಿ ಮಂತ್ರಿ ಅದಾರು, ಅವರು ಏನ್ ಹೇಳ್ತಾ ಇದಾರೆ, ನಾನು ಎಲ್ಲ ಫ್ಯಾಕ್ಟ್ರಿ ಮಾಲೀಕರಿಗೆ ಮಾತಾಡ್ತೇನೆ, ಆಮೇಲೆ ಏನನ್ನೋದು ಬಾಯಿ ಬಿಡ್ತಾನೆ ಅಂತ ಹೇಳ್ತಾರ. ಮತ್ತೆ ಯಾಕೆ ಇಲ್ಲಿ ಅದಿರಿ ನೀವು? ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಹೋಗ್ರಿ. ನಿಮ್ಮ ಫ್ಯಾಕ್ಟ್ರಿಗಳು ಬಂದ್ ಮಾಡ್ಕೋಬೇಕಾಗ್ತಿದೆ.
ಈ ಏನು ರೈತರ ಬೇಡಿಕೆ, ಆ ಬೇಡಿಕೆಗೆ ಇವತ್ತು ಸಾಯಂಕಾಲ 5 ಗಂಟೆವರೆಗೂ ನೀವು ಬಗೆಹರಿಸಲಿಲ್ಲ ಅಂದ್ರೂ ಕೂಡ ನಾಳೆ ಬೆಳಗಾವಿ ಬಂದ್ ಕರೆ ಸಂಪೂರ್ಣವಾಗಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಈಗೇನು ಇವತ್ತಿಗೆ ನಿನ್ನೆ ಎಸ್ ಕೆ ಪಾಟೀಲ್ ಅವರು ಬಂದಿದ್ರು, ಇವತ್ತು ಮಾತಾಡ್ಕೊಂಡು ಹೇಳ್ತಾನಂತಾರೆ. ಮಾತಾಡ್ಕೊಂಡು ಹೇಳೋದಲ್ಲ, ನಿಮ್ಮ ಕೈಯಲ್ಲಿ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಮಾಡ್ಬೇಕಂತಾರ. ಆ ಕೇಂದ್ರ ಸರ್ಕಾರ ಕೈಗೆ ಏನೂ ಆಗ್ತಾ ಇಲ್ಲ. ಬಿಜೆಪಿ ಸರ್ಕಾರ ಮೊದಲನೇದಾಗಿ ನಾಲಾಯಕ ಅನ್ನೋದು ನಾನು ಹೇಳ್ತಾ ಇದ್ದೇನೆ. ಬಿಜೆಪಿ ಸರ್ಕಾರ ಇದ್ದಾಗಿದ್ರೆ ರೈತರಿಗೆ ಪ್ರತಿ ಒಂದು ಅನ್ಯಾಯ ಮಾಡ್ಕೊಂತ ಬಂದಿದ್ರೆ. ಈಗಿನ ಸರ್ಕಾರ ನೀವು ಏನು ಹೇಳೋದಕ್ಕೆ ಅದನ್ನು ಸರಿಯಾಗಿ ಮಾಡ್ತಾ ಇಲ್ಲ. ರೈತರಿಗೆ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸ್ಬೇಕು. ಇಲ್ಲ ಆದ್ರೂ ಕೂಡ ಬೆಳಗಾವಿ ಸಂಪೂರ್ಣ ಬಂದ್ ಕರೆ ನಾಳೆ 7ನೇ ತಾರೀಕು ಬೆಳಿಗ್ಗೆ 6ರಿಂದ ಸಂಜೆ 6ವರೆಗೆ ಬೆಳಗಾವಿ ಬಂದ್ ಮಾಡೇ ಮಾಡ್ತೇವೆ.
ಮಹಂತೇಶ್ ರನಗಟ್ಟಿಮಠ್, ಸಂಗೀತ ಕಂಬಳಿ, ಅಖಿಲ ಪಠಾಣ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವಿನೋದ್, KNN news, Belagavi.